ಭಗವಾನ್ ವಿಷ್ಣುವಿನ ಎಂಟನೇ ಅವತಾರದ ಜನ್ಮವನ್ನು ಸಂಭ್ರಮಿಸುವ ದಿನವಿಂದು. ಕೃಷ್ಣ ಜನ್ಮಾಷ್ಟಮಿಯನ್ನು ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜಯಂತಿ ಅಂತಲೂ ಕರೆಯುತ್ತಾರೆ. ಶ್ರೀಕೃಷ್ಣನು ಮಾನವಕುಲದ ಆಧ್ಯಾತ್ಮಿಕ ಮತ್ತು ಲೌಕಿಕ ಜೀವನವನ್ನು ಸುಧಾರಿಸಿದವನು. ಜಗತ್ತಿಗೆ ಭಕ್ತಿ ಮತ್ತು ಧರ್ಮದ ಬಗ್ಗೆ ಮಾತ್ರವಲ್ಲದೆ ಅಂತಿಮವಾಗಿ ವಾಸ್ತವದ ಬಗ್ಗೆಯೂ ಶಿಕ್ಷಣ ನೀಡಿದವನವನು. ಕುರುಕ್ಷೇತ್ರದ ಯುದ್ಧದಲ್ಲಿ ಭಗವಾನ್ ಕೃಷ್ಣನು ತನ್ನ ಬುದ್ಧಿವಂತಿಕೆಯಿಂದ ಅರ್ಜುನನಿಗೆ ಜ್ಞಾನೋದಯವನ್ನು ನೀಡುತ್ತಾನೆ ಮತ್ತು ಆ ಮೂಲಕ ನಮ್ಮ ದೈನಂದಿನ ಜೀವನಕ್ಕೆ ಸುಲಭವಾಗಿ ಅನ್ವಯಿಸಬಹುದಾದ ಹಲವಾರು ಜೀವನ ಪಾಠಗಳನ್ನು ಕಲಿಸುತ್ತಾನೆ. ಭಗವಾನ್ ಕೃಷ್ಣನಿಂದ ಬೋಧಿಸಲ್ಪಟ್ಟ ಜೀವನ ಬದಲಾಯಿಸುವ ಐದು ಪಾಠಗಳು ಹೀಗಿವೆ. ಕರ್ಮದ ಪ್ರಾಮುಖ್ಯತೆ ಅಥವಾ ಕರ್ತವ್ಯದ ಮೇಲೆ ಕೇಂದ್ರೀಕರಿಸುವುದು. ನಾವು ಯಾವುದೇ ರೀತಿಯ ನೈತಿಕ ಸಂದಿಗ್ಧತೆಯಲ್ಲಿದ್ದಾಗ ನಮ್ಮ ಭಾವನೆಗಳಲ್ಲಿ ನಾವು ಉತ್ಕೃಷ್ಟರಾಗಬೇಕು ಮತ್ತು ನಮ್ಮ ಕರ್ತವ್ಯ ಅಂದರೆ ಧರ್ಮದ ಮೇಲೆ ಕೇಂದ್ರೀಕರಿಸಬೇಕು ಎಂದು ಗೀತೆಯ ಮೂಲಕ ಶ್ರೀಕೃಷ್ಣ ಹೇಳುತ್ತಾನೆ. ಭಾವನೆಗಳು ನಮ್ಮನ್ನು ದುರ್ಬಲಗೊಳಿಸುತ್ತವೆ ಮತ್ತು ನಾವು ಕರ್ತವ್ಯದ ಹಾದಿಯಿಂದ ವಿಮುಖರಾಗುತ್ತೇವೆ. ಧರ್ಮದ ಮಾರ್ಗವು ಪ್ರಕೃತಿಯಲ್ಲಿ ವಸ್ತುನಿಷ್ಠವಾಗಿದೆ. ಆದರೆ ಪ್ರೀತಿ, ದ್ವೇಷ, ಅಸೂಯೆ, ಬಾಂಧವ್ಯದ ಭಾವನೆಗಳು ಸ್ವಭಾವತಃ ವ್ಯಕ್ತಿನಿಷ್ಠವಾಗಿವೆ. ಭಾವನೆಗಳು ಧರ್ಮ ಮಾರ್ಗಕ್ಕಿಂತ ಎತ್ತರವಾಗಿರಬಾರದು. ಭಗವಾನ್ ಕೃಷ್ಣನ ಪ್ರಕಾರ ನಾವು ಕುರುಕ್ಷೇತ್ರವನ್ನು ಅರ್ಥೈಸಿಕೊಂಡಾಗ ಮಾತ್ರ ಮನಸ್ಸು ಶಾಂತವಾಗಿರುತ್ತದೆ. ಅದು ನಮ್ಮ ವೈಯಕ್ತಿಕ ಯುದ್ಧಭೂಮಿಯಾಗಿದೆ. ಅದು ನಮ್ಮ ಧರ್ಮಕ್ಷೇತ್ರ ಅಥವಾ ಕರ್ತವ್ಯದ ಮೈದಾನವಾಗಿದೆ. ಆಗುವುದೆಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ. ನಮ್ಮ ಜೀವನದಲ್ಲಿ ನಡೆಯುವುದೆಲ್ಲವೂ ಯಾವುದೋ ಒಂದು ಕಾರಣಕ್ಕಾಗಿ ನಡೆಯುತ್ತದೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ನಾವು ಕೆಟ್ಟ ಹಂತದ ಮೂಲಕ ಹೋಗುತ್ತಾ ಇದ್ರೆ ಅದಕ್ಕೆ ಒಂದು ಕಾರಣವಿರಬೇಕು ಮತ್ತು ನಾವು ವೈಭವದಲ್ಲಿ ಮುಳುಗಿದರೆ ಅದಕ್ಕೂ ಒಂದು ಕಾರಣವಿದೆ. ಆದ್ದರಿಂದ ಇದು ಒಂದು ಚಕ್ರವಾಗಿದೆ ಮತ್ತು ಸದ್ದಿಲ್ಲದೆ ನಾವು ಅದನ್ನ ಒಪ್ಪಿಕೊಳ್ಳಲೇಬೇಕು. ಭವಿಷ್ಯದ ಬಗ್ಗೆ ಚಿಂತಿಸದೆ ವರ್ತಮಾನದ ಮೇಲೆ ಮಾತ್ರ ಗಮನಹರಿಸಬೇಕು. ಅದನ್ನು ಪೂರ್ಣವಾಗಿ ಜೀವಿಸಿ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಸದ್ಭಾವನೆಯನ್ನು ಯಾವಾಗಲೂ ಪುರಸ್ಕರಿಸಲಾಗುತ್ತದೆ. ಒಳ್ಳೆಯದನ್ನು ಮಾಡುವವನಿಗೆ ಎಂದಿಗೂ ದುಃಖ ಬರುವುದಿಲ್ಲ ಎನ್ನುತ್ತಾನೆ ಶ್ರೀಕೃಷ್ಣ. ತನ್ನ ಕರ್ತವ್ಯವನ್ನು ಅನುಸರಿಸುವ ವ್ಯಕ್ತಿಯು ಶ್ರೀಕೃಷ್ಣನಿಂದ ರಕ್ಷಿಸಲ್ಪಡುತ್ತಾನೆ. ಬುದ್ಧಿಯುಳ್ಳ ಜೀವಿಗಳಾದ ಮಾನವರು ಆಯ್ಕೆಯ ಸ್ವಾತಂತ್ರ್ಯವನ್ನ ಹೊಂದಿದ್ದಾರೆ. ನಮ್ಮ ಜೀವನದಲ್ಲಿ ನಾವು ಮಾಡುವ ಆಯ್ಕೆಗಳು ನಮ್ಮ ಭವಿಷ್ಯವನ್ನ ನಿರ್ಧರಿಸುತ್ತವೆ. ಒಳ್ಳೆಯದನ್ನು ಮಾಡಲು ಆರಿಸಿಕೊಂಡವರು ಶ್ರೀಕೃಷ್ಣನಿಂದ ರಕ್ಷಿಸಲ್ಪಡುತ್ತಾರೆ ಮತ್ತು ಅಧರ್ಮದ ಮಾರ್ಗವನ್ನು ಆರಿಸಿಕೊಂಡವರು ತಮ್ಮ ತಪ್ಪಿನಿಂದ ನಾಶವಾಗುತ್ತಾರೆ. ಯಾವುದೇ ಕೆಲಸ ದೊಡ್ಡದೂ ಅಲ್ಲ ಅಥವಾ ಸಣ್ಣದೂ ಅಲ್ಲ. ಕೆಲಸದಲ್ಲಿ ದೊಡ್ಡ ಕೆಲಸ ಅಥವಾ ಸಣ್ಣ ಕೆಲಸ ಎಂಬುದು ಇಲ್ಲ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ನಾವು ನಮ್ಮ ಕೆಲಸವನ್ನು ಪ್ರೀತಿಸಬೇಕು ಮತ್ತು ನಮ್ಮ ಕೆಲಸದಲ್ಲಿರುವಾಗ ನಮ್ಮ ಅತ್ಯುತ್ತಮವಾದದ್ದನ್ನು ನೀಡಬೇಕು. ಹಾಗೆಯೇ ಕೆಲಸವು ಎಷ್ಟು ದೊಡ್ಡದು ಅಥವಾ ಚಿಕ್ಕದಾಗಿದೆ ಎಂಬುದು ಮುಖ್ಯವಲ್ಲ.
ಉದ್ಯೋಗವು ಜೀವನದ ಬಹುಪಾಲು ಭಾಗವನ್ನು ತುಂಬುತ್ತದೆ ಮತ್ತು ಎಲ್ಲ ರೀತಿಯ ಉದ್ಯೋಗಗಳನ್ನು ಗೌರವಿಸುವುದು ಹಾಗೂ ಅವುಗಳನ್ನು ಸ್ವೀಕರಿಸುವುದು ನಿಜವಾದ ತೃಪ್ತಿಯ ಏಕೈಕ ಮಾರ್ಗವಾಗಿದೆ. ಸ್ನೇಹಪರತೆ. ಶ್ರೀಕೃಷ್ಣ ಮತ್ತು ಸುದಾಮನ ಸ್ನೇಹದ ಬಗ್ಗೆ ನಾವೆಲ್ಲರೂ ಕೇಳಿದ್ದೇವೆ. ಅವನ ಸ್ನೇಹಿತ ಬಡವನಾಗಿದ್ದ. ಆದರೆ ಕೃಷ್ಣನು ಸುದಾಮನನ್ನು ನಡೆಸಿಕೊಂಡ ರೀತಿಯಿಂದ ಕಲಿಯಬೇಕಾದದ್ದು ಬಹಳಷ್ಟಿದೆ. ಗೌರವ ಮತ್ತು ಪ್ರೀತಿಯು ಆಜೀವ ಸ್ನೇಹದ ಪ್ರಮುಖ ಅಂಶಗಳಾಗಿವೆ ಎಂದು ಅವನು ನಮಗೆ ಕಲಿಸಿದ. ಕೃಷ್ಣಾಷ್ಟಮಿಯಂದು ಹಬ್ಬವನ್ನು ಆಚರಿಸುವುದರೊಂದಿಗೆ ಆತ ನೀಡಿದ ಆದರ್ಶಗಳನ್ನು ನಮ್ಮದಾಗಿಸಿಕೊಂಡು ಸುಂದರ ಸದೃಢ ಸಮಾಜ ನಿರ್ಮಿಸೋಣ.